ಹಾ, ನಿಲ್ಸು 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 ನಿಲ್ಸು. ಹೇಳಿ ಅಮ್ಮ. ಕಾಣ್ತಾ ಇಲ್ವಲ್ಲ?
ಕರಿಯಾ, ಇದೇನು ನಿಮ್ ಫ್ರೆಂಡ್ ಇಷ್ಟು ದೊಡ್ಡ ಬಂಗ್ಲೆ?
ಲೋ, ಬಾಂಬೆಲಿರೋ ದೊಡ್ಡ ದೊಡ್ಡ ಸಾಹುಕಾರಗಳೆಲ್ಲ ಇವನ್ ಮನೆ ಆಳ್ಗಳು ಕಣೋ.
ಹೌದಾ?
ಹಾಯ್ ಕರಿಯ. ಏನು ಕರಿಯ, ಎಷ್ಟು ವರ್ಷ ಆಯ್ತಾ ನೀನ್ ನೋಡಿ?
ಹಲೋ.
ಆ ಮನೆ ಕಡೆ ಬರೋದನ್ನೇ ಬಿಟ್ಬಿಟ್ಟಲ್ಲ.
ಅಯ್ಯೋ, ಏನ್ ಮಾಡೋದಮ್ಮ, ನನ್ನ ಫ್ಯಾಮಿಲಿನೇ ನನ್ಗೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಕಣ. ಅವ್ರನ್ನೆಲ್ಲ ಬಿಟ್ಟು ಬರೋದು ಹೇಗಮ್ಮ? ಅದಿರ್ಲಿ, ಬೈ the by, ನೀನ್ ಹೇಗಿದ್ಯಾ?
ಫೈನ್, ನೀನ್ ಹೇಗಿದೀಯಾ?
ಓಹ್, I am also fine.
ಅಂತ ಕಾರ್ಗಿರ್ ತಗೊಂಡ್ ಸೆಟ್ಲ್ ಆಗ್ಬಿಟ್ಟಿದೀಯಾ? ಏನೋ ಇದು, ಟಿಂಕರಿ ಕೆಲಸ ಮಾಡಿಸ್ಬಾರ್ದಾನೆ ಇಲ್ಲಿ?
Low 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 ಯಾಕೋ ತಮಾಷೆ ಮಾಡ್ತೀಯಾ?
ಆ
ನೋಡು, ನೀನ್ ನೋಡ್ಬೇಕು ಅಂತ ಬಾಡಿಗೆ ಕಾರ್ ಮಾಡ್ಕೊಂಡ್ ಬಂದ್ವು.
ಬಾಡಿಗೆ ಕಾರ? ಛೇ, ಅಲ್ಲ ಕಣೋ, ನೀನ್ ಬರ್ತೀನಿ ಅಂತ ನನಗೆ ವಿಷಯ ತಿಳಿಸಿದ್ರೆ ಹತ್ತು ಬೆಂಚ್ ಕಾರಲ್ಲಿ ಒಂದು ಬೆಂಚ್ ಕಾರ್ ಕಳಿಸ್ತಿದ್ದಿಲ್ವನೋ?
ನೋಡ್ದ್ಯಾ ನೋಡ್ದ್ಯಾ, ನಾನು ಹೇಳಿಲ್ವಾ?
ಸರ್, ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ ಸರ್, ನಿಮ್ಮ ಹತ್ರ ಹೋಗೋಣ ಅಂತ.
ಇವನು ಯಾರೋ ಲೂಸು.
ಓ, ನಾನು ಹೇಳಿದ್ ಮರ್ತ್ಬಿಟ್ಟೆ. ನನ್ನ ಫ್ರೆಂಡ್ ರಾಮನಾಥ್ ಅಂತ.
ಹಾಯ್,
ಹಲೋ ಸರ್.
ನೋಡೋ, ಇವ್ನು ರಮೇಶ್ ಅಂತ. ನೋಡು, ರಮೇಶ್ ಅಂತ.
ನಮಸ್ಕಾರ.
ಹಲೋ. ಹಾ,
ನೋಡ, ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋಣ ಅಂತ ಬಂದಿದ್ದೀವಿ ಕಣ.
ಇಂಪಾರ್ಟೆಂಟ್ ವಿಷಯನಾ?
ಹೌದಮ್ಮ.
ಆಚೆ ನಿಂತ್ಕೊಂಡು ಮಾತಾಡೋದಾ? ಒಳಗಡೆ ಹೋಗಿ ಗುಂಡಾಕೊಂಡು ಮಾತಾಡೋಣ ಬಾ. ಕಮಾನ್ ಕಮಾನ್.
Hi girl. ಲೇ, ನಮ್ ಕರಿಯನ ತಗಡು ಪಾರ್ಟಿ ಅನ್ಕೊಂಡಿದ್ದೆ, ಏನೇನ್ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ಸ್ ಇಟ್ಕೊಂಡಿದಾನೋ.
ನೋಡು ಕರಿಯ, ಏನು ಯೋಚನೆ ಮಾಡಬೇಡ. ನಾನು ಮಾಡೋ ಬಿಸ್ನೆಸ್ಗೆ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿಗಳು ಬೇಕು. ನೀವು ಮೂರು ಜನನು ಸೇರಿ ಯಾಕೆ ವರ್ಕಿಂಗ್ ಪಾರ್ಟ್ನರ್ಸ್ ಆಗ್ಬಾರ್ದು ಅಂತ ಬೆಂಗಳೂರು ಬ್ರಾಂಚ್ ನೀವೇ ನೋಡ್ಕೊಳ್ರಯ್ಯ.
Thank you ಕಣೋ, thank you ಕಣೋ.
ತೆಗ್ಯೋ ಕೈನ. ಏನೋ ನಮ್ಮಿಬ್ಬರು ಬಂದಿದ್ದ thanks Kings ಅಲ್ಲ. ಅಲ್ಲ ಕಣೋ, ನೀವು ಮೂರು ಜನಕ್ಕೂ ಸೇರಿ ಒಂದು ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ.
ಅಯ್ಯಮ್ಮ, ಸಾರ್ ಸಾರ್ ಸಾರ್, ನೀವು ತಮಾಷೆ ಮಾಡ್ತಿಲ್ಲ ತಾನೇ ಸರ್?
ರೀ ಮಿಸ್ಟರ್, ಒಂದ್ ಲಕ್ಷ ಅನ್ನೋದು ನನಗೆ ಪಾಕೆಟ್ ಮನಿ ಇದ್ದಾಗೆ. ಪ್ರತಿನಿತ್ಯ ಈ ನಾಯಿಗೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ?
ಎಷ್ಟು sir?
Five thousand.
ಅಯ್ಯಮ್ಮ,
Secretary, London ticket ಹಾಕಿದೀಯಾ?
Yes sir. No sir.
ಆ ನೋಡು, ನಮ್ ಕರಿಗೂ ಸೇರಿ ಎರಡು ಟಿಕೆಟ್ ಹಾಕು.
Okay sir.
ಒಂದು ವಾರ ಜಾಲಿಯಾಗಿ ನನ್ನ ಜೊತೆ ಇದ್ದು ಬಾರಯ್ಯ.
ಸರ್ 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 sir, ನಮ್ಮಿಬ್ರಿಗೂ ಎರಡು ಟಿಕೆಟ್ ಹಾಕ್ಬಿಡಿ ಸರ್. ಏರೋಪ್ಲೇನ್ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡ್ ಬಂದ್ಬಿಡ್ತೀವಿ sir. Please sir, please sir.
No problem. Secretary, ನಾಲ್ಕು ಟಿಕೆಟ್ ಹಾಕು.
Yes sir. Okay sir.
ಅಯ್ಯೋ, thank you sir, thank you.
Okay, enjoy enjoy.
Thank you ಅಮ್ಮ.
ಕರಿಯಾ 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 ಕರಿಯಾ, ನೀನು ಮನುಷ್ಯ ಅಲ್ಲ ಕಣೋ, ದೇವ್ರು.
ಏನ್ ಮಾಡ್ತಾ ಇದೀಯೋ? ಲೇ, ನನ್ನ ಯಾಕೋ ದೇವ್ರು ಅಂತೀಯ? ನೋಡಮ್ಮ, ನನ್ನ ಫ್ರೆಂಡ್ ಯಾವಾಗ ನಮ್ಮನ್ನೆಲ್ಲ ವರ್ಕಿಂಗ್ ಪಾರ್ಟ್ನರ್ಸ್ ಮಾಡ್ಕೊಂಡು ಆಗ್ಲಿಂದ ನಾವ್ ಹೇಗಿರ್ಬೇಕು, ಹೇಗೆಲ್ಲ ಓಡಾಡಬೇಕು ಅಂತ ಮಾತ್ರ ಯೋಚನೆ ಮಾಡ್ಬೇಕಮ್ಮ.
ಲವ್, ನಾವೆಲ್ಲ ವರ್ಕಿಂಗ್ ಪಾರ್ಟ್ನರ್ಸ್ ಆದ್ಮೇಲೆ ಇದೇ ತರ ಒಂದು ಮನೆ ಕಟ್ಟಿಸ್ಕೊಂಡು ಮನೆ ಮುಂದೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಈಜಾಡ್ಕೊಂಡಿರೋಣ.
ಅನೇನ ಇಂಥ ಸ್ವಿಮ್ಮಿಂಗ್ ಪೂಲ್ ಕಟ್ಸಿ ಹೆಂಡತಿ ಮಕ್ಕಳ ಜೊತೆ ಸ್ನಾನ ಮಾಡ್ಬೇಕಾ? ಹಂಗೇನಾರ ಮಾಡಿದ್ರೆ ಇದಕ್ಕಿರೋ ಮರ್ಯಾದನ ಹೊರಟಾಗುತ್ತೆ. ನೋಡ್ರಯ್ಯ, ನೀವು ಹಂಗೆ ಎಂಜಾಯ್ ಮಾಡ್ಬೇಕು ಅಂತಿದ್ರೆ ಅದಕ್ಕೆ ಅಂತ ಪಾರ್ಟಿಗಳಿರ್ತವೆ, ಕರ್ಕೊಂಡು ಬಂದು ಎಂಜಾಯ್ ಮಾಡಿ.
ಲೇ ಕರಿಯಾ, ಇಲ್ಲೇ ಐಟಮ್ಗಳು ಓಡಾಡ್ತಾ ಇದ್ದಾವೆ.
ಹ್ಮ್, ನೋಡ್ದ್ಯಾ ಅವ್ರನ್ನೇನ್ ಅನ್ಕಂಡೆ, ಎನಿ ಟೈಮ್ ಎಂಜಾಯ್ ಮಾಡೋದಕ್ಕೆ ಅವರು.
ಹಣ ಅಂತಸ್ತು ಬಂದ್ಮೇಲೆ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡ್ಬೇಕು.
ಲೋ, ಇದೇನು ಪೊಲೀಸ್ ಜೀಪ್ ಬರ್ತಾ ಇದೆ?
ಎಲ್ಲ ದುಡ್ಡು ಇಸ್ಕೊಂಡು ಹೋಗ್ ಬಂದಿರ್ಬೇಕಮ್ಮ.
ನಾವು ಸಾಹುಕಾರ ಆದ್ಮೇಲೆ ಇದೆಲ್ಲ ಪ್ರಾಬ್ಲಮ್ ಇದ್ದೇ ಇರ್ತಮ್ಮ.
ಎಸ್.
भागता है, पकड़ो पकड़ो।
बोल, क्या काम करता है? बोल बोल रे नहीं, स्मगलिंग करता है क्या? हाँ? गांजा बेचता है क्या?
साहब साहब उधर तीन आदमी है।
वो कौन है?
ಅವರೆಲ್ಲ ನನ್ನ ವರ್ಕಿಂಗ್ ಪಾರ್ಟ್ನರ್ಸ್ ಸರ್.
हाँ, पकड़ो उसको। चल चल चल।
ಪ್ರತಿ ತಿಂಗಳು ನಿಮ್ದು ಒಳ್ಳೆ ಗೋಳಾಗೋಯ್ತಲ್ಲಮ್ಮ.
ಮೌ ಎಲ್ಲಮ್ಮ ನಿಮ್ ಮೂರ್ ಜನ ಗಂಡಂದ್ರು?
ಯಾರಯ್ಯ ನೀನು?
ನಾನು ಅವ್ರ ಆಫೀಸ್ ಪ್ಯೂನು.
ಪ್ಯೂನ?
ಹಾ,
ನಿಂಗೇನ್ ಬುದ್ಧಿ ಗಿದ್ದಿ ಆಯ್ತೇನಯ್ಯ? ಅವ್ರಿಗೆ ಪ್ರಮೋಷನ್ ಸಿಕ್ಕಿ ಟ್ರೈನಿಂಗ್ಗೆ ಬಾಂಬೆಗೆ ಹೋಗೋರೆ, ಅವ್ರ ಜೊತೆನೆ ಕೆಲಸ ಮಾಡ್ತೀನಿ ಅಂತೀಯ, ನಿಂಗ್ ಗೊತ್ತಾಗಕ್ಕಿಲ್ವಾ? ಅದೇನ್ ಕೆಲಸ ಮಾಡ್ತೀಯಪ್ಪ?
ಏನೋ ವಿಭೂತಿ ಹಾಕೊಂಡಿದ್ಯಾ ಅಂತ ಸುಮ್ನೆ ಇದೀನಿ, ಇಲ್ಲ ನನ್ನ ಬಾಯಿಂದ ಬರೋ ಮಾತುಗಳೇ ಬೇರೆ. ಅವ್ರನ್ನ ಆಫೀಸಿಂದ ಡಿಸ್ಮಿಸ್ ಮಾಡಿ ಕತ್ತಿರ್ದ ಆಚೆ ತಳ್ಳವ್ರೆ.
ಆ, ಡಿಸ್ಮಿಸ್ ಮಾಡ್ಬಿಟ್ರ? ಏನ್ರಮ್ಮ ನನ್ ಬಾಡಿಗೆ ಗತಿ ಅಷ್ಟೇನಾ?
ಏನ್ರಿ, ನಿಜವಾಗ್ಲೂ ನಮ್ಮ ಮನೆಯವ್ರಿಗೆ ಕೆಲ್ಸ ಹೊರಟೋಯ್ತಾ?
ಮತ್ತಿನ್ನೇನು, ಆ ಯಜಮಾನ್ರ ಹತ್ರನೇ ಕಿರಿಕ್ ಮಾಡಿದ್ರೆ ಸುಮ್ನೆ ಬಿಡ್ತಾರಾ? ಕತ್ತಿಡ್ದು ಆಚೆ ದಬ್ಬಿದ್ರು. ನೋಡಮ್ಮ, ಬಂದ ತಕ್ಷಣ ನಾನ್ ನೋಡಕ್ ಹೇಳಿ, ಬರೀ ಕೈಯಲ್ಲ, ತಗೊಂಡಿರೋ ಇಪ್ಪತ್ ಸಾವಿರ ಕೈಯಲ್ಲಿ ಹಿಡ್ಕೊಂಡ್ ಬರಕ್ ಹೇಳಿ.
ಇಪ್ಪತ್ ಸಾವಿರ?
ಯಾಕೆ ನಿಮಗ್ ಗೊತ್ತಿಲ್ವಾ? ಗಾಡಿಗೆ ಅಂತ ಹತ್ ಸಾವಿರ, ದೀಪಾವಳಿಗೆ ಅಂತ ಏಳ್ ಸಾವಿರ, ಗುಂಡಾಕಕ್ಕೆ ಮತ್ತೆ ಊರ್ ಸುತ್ತಕ್ಕೆ ಮೂರ್ ಸಾವಿರ, ಒಟ್ಟು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರನ?
ಏನ್ರಮ್ಮ, ಏನು ಗೊತ್ತಿಲ್ದೇ ಇರೋರ್ ತರ ನೋಡ್ತಾ ಇದ್ದೀರಾ?
ಅವರು ದೀಪಾವಳಿಗೆ ಅಂತ ತಗೊಂಡಿದ್ ಏಳ್ ಸಾವಿರದ ಬಗ್ಗೆ ಗೊತ್ತು, ಬೇರೆ ಯಾವ್ದ್ರ ಬಗ್ಗೆನೂ ನಮ್ಗೆ ಗೊತ್ತಿಲ್ಲ ಅಣ್ಣ.
ಅರೆ, ಸಾಲದಲ್ಲಿ ತಂದಿರೋ ಗಾಡಿನಲ್ಲಿ ಊರ್ ಸುತ್ತಕ್ ಗೊತ್ತು, ಸಾಲ ತಗೊಂಡಿರೋದ್ ಮಾತ್ರ ಗೊತ್ತಿಲ್ವಾ? ಅದೆಲ್ಲ ನನಗ್ ಗೊತ್ತಿಲ್ಲ. ಬಂದ ತಕ್ಷಣ ದುಡ್ಡು ಕೊಟ್ಟು ಕಳ್ಸಿ, ಇಲ್ಲ ಅಂದ್ರೆ ಉಸಿರು ತೆಗೆದ್ಬಿಡ್ತೀನಿ.
ಯೋ ಮುಚ್ಚಯ್ಯ, ಆ ತರ್ಲೆಗಳನ್ನ ನಂಬ್ಕೊಂಡು ಅದ್ ಹೆಂಗಯ್ಯ ಇಪ್ಪತ್ತು ಸಾವಿರ ಕೊಟ್ಟೆ?
ನಾನೇನು ಅವ್ರ ಕೆಲಸ ಸಂಬಳ ನೋಡ್ಕೊಂಡು ದುಡ್ಡು ಕೊಟ್ಟಿಲ್ಲ, ಸ್ವಂತ ಮನೆ ಇದೆ ಅಂತ ದುಡ್ಡು ಕೊಟ್ಟಿದ್ದೀನಿ.
ಏನೇ ಹೇಳ್ತಾ ಇದ್ಯಾ? ಈ ಮನೆಗಳನ್ನೆಲ್ಲ ಅವ್ರ ಸ್ವಂತದ್ದು ಅಂದ್ರ?
ಓ, ಇದನ್ನ ಮಾರಾದ್ರೂ ಸಾಲ ತೀರಿಸ್ತೀನಿ ಅಂದ್ರು.
ಏನಂದೆ?
ಹೇ ಮುದುಕ ಅಂತ ಸುಮ್ನೆ ಬಿಟ್ಟಿದ್ದೀನಿ, ನನ್ನೇ ಹೊಡಿತೀಯಾ?
ಹ್ಮ್, ನನ್ ಮನೇನ ಅವ್ರ ಮನೆ ಅಂತ ಹೇಳ್ತಾ ಇದ್ಯಾ? ಕೇಳ್ಕೊಂಡು ಸುಮ್ಕಿರ್ಬೇಕಾ?
ಏನು ಇದು ನಿಮ್ಮನೆನಾ?
ಇನ್ನೇನು, ಇಂಥ ನನ್ನ ಮಕ್ಕಳು ನಮ್ಮ ಮನೇಲಿ ಖಂಡಿತ ಇರಕೂಡ್ದು. ನೋಡ್ರಮ್ಮ, ಒಂದ್ ವಾರ ಅವಕಾಶ ಕೊಡ್ತೀನಿ, ಅಷ್ಟ ಮನೆ ಖಾಲಿ ಮಾಡ್ಕೊಂಡು ಹೊಂಟೋಗಿ. ಇಲ್ದಿದ್ರೆ ಮನೆ ಸಾಮಾನೆಲ್ಲ ಹೊರಗಾಕಿ ಮನೆಗೆ ಬೀಗ ಹಾಕ್ಬಿಡ್ತೀನಿ. ಹುಷಾರ್.
ಅಲ್ರಮ್ಮ, ಯಾರ್ದೋ ಮನೇನ ನಮ್ಮನೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹಣ ತಗೊಂಡು ಹೋದ್ರಲ್ಲ, ಇನ್ನೆಂತ ಅಯೋಗ್ಯ ನನ್ನ ಮಕ್ಕಳ್ರಮ್ಮ ಇವ್ರು. ಇವ್ರ ಜೊತೆ ಹೆಂಗಮ್ಮ ಸಂಸಾರ ಮಾಡ್ತಾ ಇದ್ದೀರಾ ನೀವು? ನೀವಾದ್ರೂ ಹುಷಾರಾಗಿರಿ, ನಾಳೆ ನಿಮ್ಮನ್ನ ನಿಮ್ಮ ಮಕ್ಕಳನ್ನ ಯಾರಿಗಾದ್ರೂ ಮಾರ್ಬಿಡ್ತಾರೆ. ಲವ್, ಹಿಂಗೆ ಮಾತಾಡ್ತಿದ್ರೆ ಹಣ ವಸೂಲಾಗೋದ್ ಕಷ್ಟ. ಒಳಗ್ ನುಗ್ಗಿ ಇರೋ ಬರೋ ಸಾಮಾನೆಲ್ಲ ಎತ್ಕೊಂಬರ್ರೋ. ಏ ಬಿಡಮ್ಮ ನೀನು, ಬಿಡಮ್ಮ ನೀನು, ಬಿಡು.
ಅಯ್ಯೋ ಅಯ್ಯೋ ಅಯ್ಯೋ
ಬಿಡಮ್ಮ, ಬಿಡಮ್ಮ.
ದಯವಿಟ್ಟು ನನ್ನ ಮಾತು ಕೇಳಿ. ಮನೇಲಿರೋದೇನೆಲ್ಲ ಆಚೆ ತಂದ್ರೆ ಅಕ್ಕಪಕ್ಕದವ್ರ ಮುಂದೆ ಅವಮಾನ ಆಗತ್ತೆ. ಸ್ವಲ್ಪ ದೊಡ್ಡ ಮನ್ಸು ಮಾಡಿ.
ಅಲ್ಲಮ್ಮ, ಅವ್ರು ನೋಡಿದ್ರೆ ದುಡ್ಡು ವಾಪಸ್ ಕೊಡಲ್ಲ ಅಂತಾರೆ, ನೀನ್ ನೋಡಿದ್ರೆ ಮನೇಲಿರೋ ಸಾಮಾನ್ ಯಾವ್ದು ತೆಗಿಬೇಡಿ ಅಂತೀಯ. ಇನ್ ನಾವು ಕೊಟ್ಟಿರೋ ಹಣ ಹೆಂಗಮ್ಮ ವಸೂಲಿ ಮಾಡೋದು?
ಹೇಗಾದ್ರೂ ಮಾಡಿ ನಿಮ್ ಹಣನ ನಾವು ತೀರಿಸ್ತೀವಿ.
ನಿಮ್ ಗಂಡನಿಗೆ ಬೇರೆ ಕೆಲ್ಸ ಇಲ್ಲ, ಇನ್ ಯಾಕಮ್ಮ ತೀರಿಸ್ತೀರಾ ನೀವು?
ಅವ್ರಿಗೆ ಕೆಲ್ಸ ಇಲ್ದಿದ್ರೇನು, ನಾವೆಲ್ಲ ಕೆಲ್ಸ ಮಾಡಿ ನಿಮ್ ಸಾಲ ತೀರಿಸ್ತೀವಿ.
ನೀವು ಕೆಲ್ಸಕ್ಕೆ ಹೋಗ್ತೀರಾ? ಅಲ್ಲಮ್ಮ, ನಾನ್ ಕೊಟ್ಟಿರೋದು ಒಂದೆರಡು ರೂಪಾಯಿ ಅಲ್ಲ, ಇಪ್ಪತ್ತು ಸಾವಿರ.
ಅಣ್ಣ, ತಿಂಗಳು ತಿಂಗಳು ಸಾವಿರ ರೂಪಾಯಿ ಕೊಡ್ತೀವಿ.
ಮೌ, ಅದೆಲ್ಲ ಆಗಲ್ಲ. ಏಯ್ ನುಗ್ಗ ಒಳಗಡೆ.
ಅಣ್ಣ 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 ನಿನ್ ಕಾಲಿಗೆ ಬೀಳ್ತೀನಿ ಅಣ್ಣ.
ಏ ಏನಮ್ಮ?
ಅಣ್ಣ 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 ಒಪ್ಕೊಂಡ, ನಾವು ನಾವು ತೀರಿಸ್ತೇವಣ್ಣ. ಅಣ್ಣ
ಏ ಬಿಡಿ ಬಿಡಿ ಬಿಡಿ, ಏನೋ ಹೆಣ್ಮಕ್ಳು ಕೇಳ್ಕೊತಾ ಇದ್ದೀರಾ ಅಂತ ಇವತ್ ನಾನು ಸುಮ್ನೆ ಹೋಗ್ತಾ ಇದ್ದೀನಿ. ಆದ್ರೆ ಒಂದ್ ಮಾತು, ಹಣ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ನಾನ್ ತುಂಬಾ ಕೆಟ್ಟವನಾಗಬೇಕಾಗತ್ತೆ. ಬಡ್ಡಿಗೆ ಅಂತ ಇವತ್ತಿ ಗಾಡಿಗಳನ್ನ ತಗೊಂಡ್ ಹೋಗ್ತಾ ಇದ್ದೀನಿ. ಏಯ್ ತಗೊಂಡ್ರ, ಕೆಲಸನೇ ಇಲ್ಲ, ನನ್ನ ಮಕ್ಕಳ ಗಾಡಿ ಬೇರೆ ಕೇಡು, ಬಡ್ಡಿ ಮಕ್ಕಳ.
ಅವ್ರ ಮಾತುಗಳನ್ನೆಲ್ಲ ನಂಬಿ ಎಷ್ಟು ಮೋಸ ಹೋದ್ವಿ. ನಮ್ ಬುದ್ಧಿಗೆ ಚಪ್ಪಲಿ ತಗೊಂಡು ಹೊಡ್ಕೋಬೇಕು.
ಅವ್ರು ಈ ತರ ಮಾಡ್ತಾರೆ ಅಂತ ಯಾರಿಗ್ ಗೊತ್ತು?
ಈಗ ಗೊತ್ತಾಯ್ತಲ್ಲ, ಇನ್ ಸುಮ್ಮನೆ ಇದ್ರೆ ಉಳಿದಿರೋ ಅಲ್ಪ ಸ್ವಲ್ಪ ಮಾನ ಮರ್ಯಾದೆನೋ ಮಣ್ಪಾಲಾಗತ್ತೆ. ಈಗ್ಲೇ ಹೋಗಿ ಸುಗುಣನ ಮೀಟ್ ಮಾಡೋಣ, ಕೆಲ್ಸಕ್ಕೆ ಸೇರ್ಕೊಳ್ಳೋಣ.
ಅಮ್ಮ, ಒಂದ್ ಕಡೆ ನೋಯ್ತದೆ, ಒಂದ್ ಕಡೆ ದಪ್ತದೆ. ನಾನು ಮೈನಲ್ಲಿ ಇಷ್ಟೊಂದ್ ಪಾಠಗಳವೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು.
ನನ್ ಮಗ್ನೆ, ಏನು ಪೊಲೀಸ್ನವ್ರು ನಿನಗ್ ಮಾತ್ರ ಹೊಡೆದಂಗ್ ಮಾತಾಡ್ತಾ ಇದ್ಯಾ? ಅಲ್ಲಿ ನಮ್ಗೇನು ಹೊಡೆದಿಲ್ವಾ? ನೋಡು ನೋಡು, ನನ್ ಮೂಗ್ನ ಸಂಪಿಗೆ ಹೂವಿನ ತರ ಇತ್ತು, ಈಗ ಕಮಲ ತರ ಅಳ್ಕೊಂಡ್ಬಿಟ್ಟದೆ. ನೋಡ್ರಮ್ಮ, ಲೈಫ್ ನಲ್ಲಿ ಇವೆಲ್ಲ ಕಾಮನ್ ಅಮ್ಮ.
ಹಂದಿ ಹೆಗ್ಣ, ನಿನ್ನ ಕರಿ ಮುಖಾನ ನನಗೆ ತೋರ್ಸ್ಬೇಡ. Get out.
ನೋಡೋ ಹೇಗ್ ಮಾತಾಡ್ತಾವನೆ.
ಲೋ, ಇವನ್ ಫ್ರೆಂಡ್ ಮಾಡಿದ ಮೋಸಕ್ಕೆ ಇವನೇನ ಮಾಡ್ತಾನೆ?
ಓ, ನನ್ನ ಹೆಂಡತಿ ಸರ ಹಣ ಇಟ್ಟ ಹಣ ತಂದೆ, ಈಗ ಅವ್ಳು ಕೇಳಿದ್ರೆ ಏನ್ ಹೇಳಿ?
ಹ್ಮ್, ನನ್ನ ಹೆಂಡ್ತಿನೂ ಬರ್ತಾಳೆ, ಟ್ರೈನಿಂಗ್ ಏನಾಯ್ತು ಅಂತ ಕೇಳ್ತಾಳೆ, ನಾನೇನು ಉತ್ತರ ಕೊಡ್ಲಿ?
ಅಯ್ಯೋ, ಯಾಕೋ ವರಿ ಮಾಡ್ಕೊತಾ ಇದ್ದೀರಾ? ಬಾಂಬೆ ಫ್ರೆಂಡ್ ಮೋಸ ಮಾಡಿದ್ರೇನು? ಹೈದರಾಬಾದ್ ಅಲ್ಲಿ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವ್ನ್ ಕೇಳ್ಕೊಂಡ್ ಬರ್ತೀನಿ ಬಿಡ್ರಮ್ಮ.
ಹಾಕು ಹಾಕು ನನ್ನ ಮಗನ್ಗೆ.
ಇನ್ನೊಂದ್ಸಲ ಐಡಿಯಾ ಗಿಡ ಅಂದ್ರೆ ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ. ಹೋಗ.
ಖುಷಿ ಅಮ್ಮ, ಖುಷಿ. ಆ ಬೀಗ ಹಾಕ್ಬಿಟ್ಟದೆ.
ನಮ್ಮನೇನು ಬೀಗ ಹಾಕಿದ್ಯಪ್ಪ. ಒಂದ್ ವೇಳೆ ನಾವಿಲ್ಲ ಅನ್ಬಿಟ್ಟು ಸಿನಿಮಾ ಗಿನ್ಮಾಗಿನ ಹೊಟ್ಟೋದ್ರ? ಹ್ಮ್,
ಚೋರಿ ಚೋರಿ ಗರಂ ಮಸಾಲ.
ಮೀನಾ ಮೀನಾ,
ಏನಪ್ಪ?
ಅಮ್ಮ ಎಲ್ಲಮ್ಮ ಹೋಯ್ತು?
ಅಮ್ಮ ಸುಗರ್ ಆಂಟಿ ಜೊತೆ ಕೆಲ್ಸಕ್ಕೆ ಹೋದ್ರಪ್ಪ.
ಕೆಲ್ಸಕ್ಕೆ ಹೋದ್ಲಾ? ನಿನಗೆ ಚೆನ್ನಾಗ್ ಗೊತ್ತೇನಮ್ಮ?
ಗೊತ್ತಪ್ಪ, ಬೆಳಗ್ಗೆನೆ ಹೋದ್ರು. ಏ ಆಟ ಆಡ್ಬಿಟ್ಟು ಕೊಡ್ತೀನಿ, ಕೊಡೆ.
ಏ ಹೋಗೆ,
ನಾನ್ ಕೊಡಲ್ಲ. ಕೊಡೆ.
ಏನ್ ಮಕ್ಳ, ಏನ್ ಮಾಡ್ತಾ ಇದ್ದೀರಾ?
ಹೋಗೆ.
ಯಾವಾಗ್ಲೂ ಆಟನಾ? ಸ್ವಲ್ಪ ಹೊತ್ತು ಓದ್ಕೊಳಕ್ಕಾಗಲ್ವಾ?
ಅಮ್ಮ, ಅಪ್ಪ ಬಂದಿದಾರಮ್ಮ.
ಯಾವಾಗ ಬಂದ್ರು?
ಆಗ್ಲೇ ಸ್ವಲ್ಪ ಹೊತ್ತು ಆಯ್ತಮ್ಮ.
ಎಲ್ಲಿದ್ದಾರೆ?
ಅಮ್ಮ, ಅಪ್ಪ ನಿನ್ ಮೇಲೆ ಕೋಪ ಮಾಡ್ಕೊಂಡ್ ಕೂತಿದ್ದಾರೆ.
ಯಾಕೆ
ನೀನ್ ಬೆಳಗ್ಗೆ ಕೆಲ್ಸಕ್ಕೆ ಹೋದೆ ಅಂತ ಇವಳು ಹೇಳ್ಬಿಟ್ಲು.
ಯಾಕೆ ಹೇಳ್ದೆ? ನಾ ಬಂದು ಹೇಳ್ತಿರ್ಲಿಲ್ವಾ? ಯಾವಾಗ ಬಂದ್ರಿ? ಹ್ಮ್ ಹೌದು, ಒಂದ್ ತಿಂಗಳು ಟ್ರೈನಿಂಗ್ ಅಂತ ಹೇಳಿ ಇಷ್ಟು ಬೇಗ ಬಂದ್ರಿ? ಹ್ಮ್ ಕಣ್ಣೇನಾಯ್ತು?
ಮೊದಲು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ನಾನು ಬೇಡ ಅಂದ್ರು ನಿನ್ ಕೆಲ್ಸಕ್ಕೆ ಯಾಕೋದೆ?
ಕೋಪ ಮಾಡ್ಕೊಳ್ದೆ ಸಮಾಧಾನವಾಗಿ ಕೇಳಿ ಹೇಳ್ತೀನಿ.
ನಾನು ಬೇಡ ಬೇಡ ಅಂದ್ರು ನಿನ್ ಕೆಲ್ಸಕ್ಕೆ ಹೋಗಿದ್ಯಲ್ಲ, ಏನಿದ್ರರ್ಥ? ನೀವು ಹೇಳೋದನ್ನೆಲ್ಲ ನಾನು ಯಾಕೆ ಕೇಳಬೇಕು ಅನ್ನೋ ಕೊಬ್ಬುತನ ನಿನಗೆ?
ಅಯ್ಯೋ, ಕೊಬ್ಬು ಗಿಬ್ಬು ಎಲ್ಲ ಏನೂ ಇಲ್ಲ ರೀ. ನಾನ್ ಕೆಲ್ಸಕ್ಕೆ ಹೋಗಕ್ಕೆ ಕಾರಣ ಇತ್ತು.
ಏನೇ ದೊಡ್ಡ ಕಾರಣ? ಬಾಯಿ ಬಂದಿದ್ದನ್ನೆಲ್ಲ ಹೇಳಿ ನನ್ನ ಸಮಾಧಾನ ಮಾಡಕ್ ನೋಡ್ಬೇಡ.
ಬಾಯಿಗೆ ಬಂದಿದ್ ಹೇಳೋದು, ಸುಳ್ಳು ಹೇಳೋದು ಇವೆಲ್ಲ ನಿಮ್ ಕೆಲ್ಸ, ನಂದಲ್ಲ. ಹೆಂಡತಿ ಅನ್ನೋಳ್ ಮೇಲೆ ನಂಬಿಕೆ ಇದ್ದಿದ್ರೆ ಬಾಂಬೆಗೆ ಹೋಗೋವಾಗ ಸುಳ್ಳು ಹೇಳಿ ಹೋಗ್ತಿರ್ಲಿಲ್ಲ. ಕೆಲ್ಸ ಹೋಯ್ತು ಅಂತ ನಿಜ ಹೇಳ್ತಿದ್ರಿ. ಮಾಡೋ ತಪ್ಪೆಲ್ಲ ನೀವು ಮಾಡಿ ನನ್ ಮೇಲೆ ಎಗರಾಡ್ತೀರಾ? ನೀವು ಮನೆಯಿಂದ ಹೊರಟ ತಕ್ಷಣ ಸಾಲ್ಗಾರೆಲ್ಲ ಮನೆ ಮುಂದೆ ಬಂದು ಗಲಾಟೆ ಮಾಡಕ್ ಶುರು ಮಾಡಿದ್ರು. ನೀವು ನೀವು ನನ್ಗೊಂದ್ ಮಾತು ಹೇಳ್ದೆ ಆ ಆಫೀಸ್ ಪ್ಯೂನ್ ಆಫೀಸ್ ಪ್ಯೂನ್ ಹತ್ರ ಇಪ್ಪತ್ ಸಾವಿರ ಸಾಲ ಮಾಡಿದ್ದೀರಲ್ಲ, ಅವನು ಅವನ್ ಮನೇಲಿರೋ ಸಾಮಾನೆಲ್ಲ ತಗೊಂಡು ಹೋಗ್ತೀನಿ ಇಂದ. ನೀವು ಬೇರೆ ಇಲ್ಲ, ಏನೋ ಮಾಡಿ ತಡ್ದೆ. ಇಂಥ ಸಂದರ್ಭದಲ್ಲಿ ನಾ ಏನ್ ಮಾಡ್ಬೇಕು? ಹಾ, ಈಗ ನಿಮಗೆ ಕೆಲ್ಸ ಇಲ್ಲ, ಇಷ್ಟೊಂದೆಲ್ಲ ಒಬ್ರೇ ನಿಭಾಯಿಸೋದ್ ಕಷ್ಟ ಅಂತ ನಾನು ಕೆಲ್ಸಕ್ಕೆ ಸೇರ್ದೆ. ಹ್ಮ್
ಅಂದ್ರೆ ನನಗೆ ಕೆಲಸ ಇಲ್ಲ, ಇನ್ಮೇಲಿಂದ ನನ್ನ ಕೆಲಸ ಸಂಸಾರ ನಡ್ಸಕ್ಕಾಗಲ್ಲ ಅಂತ ನೀನೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ.
ಯಾಕ್ರಿ ಏನೇನೋ ತಪ್ಪಾರ್ಥ ಕಂಡು ಹಿಡಿತೀರಾ? ಗಂಡನಿಗೆ ಕಷ್ಟ ಬಂದ್ರೆ ಅದನ್ನ ಹೆಂಡತಿ ಹಂಚ್ಕೊಳ್ಳೋದು ತಪ್ಪಾ?
ನೀನೇನೇ ಹೇಳು, ನೀನ್ ಕೆಲ್ಸಕ್ಕೆ ಹೋಗಿ ತಪ್ಪು ತಪ್ಪು.
ಏಯ್, ಇವತ್ತಿನ ಸಾಯಿಸ್ಬಿಡ್ತೀನಿ.
ಏ ಸುಬ್ಬಿ, ಏನಾಯ್ತೆ?
ಎಲ್ಲ ಹೋಗ್ತಾ ಇದ್ಯಾ? ಏಯ್ ನೋಡಿ, ಯಾರು ನನ್ನ ದಾರಿ ಗಡ್ಡ ಬರಬೇಡಿ. ಅವಳು ನನ್ನ ಮಾತು ಮೀರಿದಾಳೆ, ನಾನು ಹಾಕಿದ ಗೆರೆ ದಾಟಿದಾಳೆ. ಇವತ್ತು ಅವಳು ರಕ್ತ ನೋಡಿದೊರ್ತು ನನ್ನ ಮನಸ್ಸು ಸಮಾಧಾನ ಇಲ್ಲ. ಬಿಡಿ ಬಿಡಿ. ಏಯ್, ಎಲ್ಲ ಹೋಗ್ತ್ಯಾ?
ಏ ಸುಬ್ಬಿ, ಯಾಕ್ರಿ ಯಾಕ್ರಿ ಅವಳ ಹೊಡಿತಾ ಇದ್ದೀರಾ?
ನೋಡಿ, ಯಾಕೆ ಏನು ಅಂತ ನಾನು ಕೇಳಬೇಡಿ.
ಲೋ ಹೋಗ್ಲಿ ಬಿಡ.
ಏನೋ ನೀನ್ ಸುಮ್ನೆ ಇರೋ. ನಾನು ಗಂಡ್ಸು, ನನ್ನೊಂದು ಮಾತು ಕೇಳದೆ ಇವಳು ಕೆಲ್ಸಕ್ಕೆ ಹೋಗೋ ನಿರ್ಧಾರ ಮಾಡ್ದಾಳಲ್ಲ, ಇವಳಿಗೆ ಎಷ್ಟು ಕೋಪ ಇರ್ಬೇಡ. ಬಿಡು ಬಿಡು ಇಲ್ಲಿ.
ಲೋ ಲೋ ಲೋ, ಸಮಾಧಾನ ಮಾಡ್ಕೋ. ಇವರೇ ನಿನ್ನೆ ನಿರ್ಧಾರ ಮಾಡಿದಾರಾ?
ಯಾವತ್ ನಮ್ಮನ್ನ ಕೆಲ್ಸಕ್ಕೆ ಹೋಗ್ಲಾ ಅಂತ ಕೇಳಿದ್ರು ಅವತ್ತೇ ನಿರ್ಧಾರ ಮಾಡಿದ್ದಾರೆ.
ಹಂಗ ಲೇ, ನೀನ್ ಇನ್ನೆಷ್ಟೊತ್ತು ಒಳಿ ಬಚ್ಚಿಟ್ಕೊಂಡಿರ್ತೀಯ, ನಾನು ನೋಡಬಿಡ್ತೀನಿ.
ಹಾ,
ಲೇ ಬಾರೇ ಬಾ, ನೀನ್ ಇದೇ ಬಾಗ್ಲಲ್ಲಿ ಆಚೆ ಬರ್ಬೇಕು. ನೀನ್ ಬಂದ ತಕ್ಷಣ ನೀನ್ ಹೊಡೆದು ಬಾವಿಗೆ ಹಾಕ್ಲಿಲ್ಲ, ನಾನು ಗಂಡಸೇ ಅಲ್ಲ, ನನ್ನ ಹೆಸರು ಕೈಯನೇ ಅಲ್ಲ. ಬಾ ಬಾ.
ಯಾವ ಸೀಮೆ ಗಂಡಸ್ರಿ ನೀವು? ಹೆಂಡತಿ ಹತ್ರ ನಿಜ ಹೇಳಿ ಹೋಗೋ ಯೋಗ್ಯತೆ ಇಲ್ಲ, ಮಾತಾಡ್ತೀರಾ?
ಲೇ, ಓವರ್ ಆಗಿ ಮಾತಾಡ್ತಾ ಇದೀಯಾ? ನಾನು ಗಂಡಸು, ಎಲ್ಲ ವಿಷಯನೂ ನಿನ್ಗೆ ಹೇಳಿ ಹೋಗ್ಬೇಕು ಅನ್ನೋ ರೂಲ್ಸ್ ಇಲ್ಲ.
ಹಾಗೇನೆ ನಾನ್ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳೋಕೆ ನಿಮಗೆ ಯಾವ ರೈಟ್ಸು ಇಲ್ಲ.
ಲೇ, ರೈಟ್ಸು ಗೀಟ್ಸು ಅಂತ ಮಾತಾಡೋದಕ್ಕೆ ಇದು ಕೋರ್ಟ್ ಅಲ್ಲ ಅಮ್ಮಣ್ಣಿ, ಸಂಸಾರ. ಇಲ್ಲಿ ರೈಟ್ಸು ಲಾ ಅಂತ ಮಾತಾಡಿದ್ರೆ ಸಂಸಾರ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಹುಷಾರ್.
ಲೋ ಲೋ ಲೋ, ವಿಷಯ ತಿಳಿದಿರ ಮಾತಾಡ್ತಾ ಇದೀರಲ್ರ?
ಏನ್ ಗುರು?
ಇದು ಇವ್ರುಗಳೆಲ್ಲ ಮಾತಾಡ್ತಾ ಇರೋದು. ಆ ಎದುರು ಮನೇಲಿ ಇದ್ದಾಳಲ್ಲ ಸುಗುಣ, ಅವಳು ಹೇಳ್ಕೊಟ್ಟಿದ್ದಾಳೆ, ಇವ್ರು ಮಾತಾಡ್ತಾ ಇದಾರೆ. ಇವ್ರುಗಳು ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಅವಳೇ ಕಾರಣ.
ಬೇರೆಯವ್ರ ಮಾತು ಕೇಳೋಷ್ಟು ದಡ್ರಲ್ಲ ನಾವು, ನಮಗೂ ಬುದ್ಧಿ ಇದೆ.
ನಿಮ್ ಬಂಡವಾಳ ಎಲ್ಲ ನೋಡಿದ್ಮೇಲೆ ನಾವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದು.
ಸರಿಯಾಗಿ ಹೇಳ್ದೆ. ನಾವು ದುಡಿದಿದ್ರೆ ನೀವು ನಿಮ್ ಮಕ್ಳೆಲ್ಲ ಬೀದಿಲಿ ಬೀಳ್ತಿದ್ರಿ. ಅಮ್ಮ ತಾಯೇ ಕವಳ.
ಏನಂದೆ? ನನ್ನ ನನ್ನ ತಿಂದು ನನ್ನ ನನ್ನ ಮಕ್ಕಳನ್ನ ಬೀದಿಲಿ ಭಿಕ್ಷೆ ಬೇಡ ಅಂತೀಯ ನೀನು?
ನಿಲ್ಲಿಸ್ರಿ, ಏನ್ ಅವಳನ್ನ ಕೊಂದು ಬಿಡ್ತೀರಾ?
ಹ್ಮ್,
ಎಲ್ಲಿ ಮುಟ್ಟಿ ನೋಡೋಣ. ಸುಮ್ನಿರೆ, ಸುಮ್ನೆ ಕೂಗಾಡ್ಬಿಟ್ರೆ ನ್ಯಾಯ ಅನ್ಯಾಯ ಆಗಲ್ಲ. ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ? ನಾವೆಲ್ಲ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಮುಂದಿನ ತಿಂಗಳಿಂದ ನಮ್ಮನೆ ನಡೆಯಲ್ಲ.
ಏಯ್ ಮುಚ್ಚ ಬಾಯಿ, ಏನ್ ಪ್ರತಿ ತಿಂಗಳು ನೀನೇ ತಂದಾಗ್ತಾ ಇದ್ದ? ಮಾತಾಡುವಾಗ ಮೈ ಮೇಲೆ ಪ್ರಜ್ಞೆ ಇರ್ಲಿ.
ಈಗೇನ್ ಕೆಲ್ಸಕ್ಕೆ ಹೋಗೋದ್ ನಿಲ್ಲಿಸ್ತೀರೋ ಇಲ್ವೋ?
ನೀವು ಸಾಲ ತೀರ್ಸಿ ಆಮೇಲೆ ನಿಲ್ಲಿಸ್ತೀವಿ.
ಏನ್ ಸವಾಲ್ ಹಾಕ್ತಾ ಇದೀಯಾ? ಇನ್ ಎರಡೇ ತಿಂಗಳು ಕಣೆ, ಸಾಲಾನು ತೀರಿಸ್ತೀನಿ, ನಿನ್ ಕೊಬ್ಬು ಅಡಗಿಸ್ತೀನಿ.
ಯಾವ್ದನ್ನು ಹೇಳ್ಬೇಡಿ, ಮಾಡ್ ತೋರ್ಸಿ.
ಗಂಡನ ಮಾತನ್ನ ಮೀರಿ ನಾವು ಕೆಲ್ಸಕ್ಕೆ ಹೋಗಿ ತಪ್ಪು ಅಂತ ನಿಮಗ ಅನ್ಸೋ ಹಾಗೆ ಮಾಡ್ಲಿಲ್ಲ, ನಾವು ಗಂಡಸ್ರೇ ಅಲ್ಲ.
ನಾವು ಮಾಡಿದ್ದು ನ್ಯಾಯ ಅಂತ ನಿಮ್ ಬಾಯಲ್ಲೇ ಹೇಳಿಸ್ಲಿಲ್ಲ, ನಾವು ಹೆಂಗಸ್ರೇ ಅಲ್ಲ.
ಓಹೋ, ಮೂರು ಜನ ಸೇರ್ಕೊಂಡು ಸವಾಲ್ ಹಾಕ್ತಾ ಇದ್ದೀರಾ? ಗಂಡಸರನ್ನ ಸೋಲ್ಸಿ ಹೆಂಗಸ್ ಗೆದ್ದಿರೋದು ಚರಿತ್ರೆಯಲ್ಲೇ ಇಲ್ಲ. ಬಂದ್ರ ಒಂದ್ ಕೈ ನೋಡೇ ಬಿಡೋಣ.
ಅಯ್ಯ ಬನ್ರೆ.
ಸುಬ್ಬಿ, ಸರಿಯಾಗಿ ಎಣ್ಸು, ಮಿಸ್ ಮಾಡ್ಬೇಡ. ಹ್ಮ್ ನಮಸ್ಕಾರ ಸರ್.
ನಮಸ್ಕಾರ. ಇವರು ನೀವೇ ಅಲ್ವಮ್ಮ ಕೆಲಸಕ್ಕೆ ಸೇರಿಸಿದ್ದು?
ಹೌನ್ರಿ ಸರ.
ಹಾಂ, ಹೇಗೆ ಮಾಡ್ತಾರಮ್ಮ ಕೆಲಸ?
ನಮಸ್ಕಾರ ಸರ್. ಕೆಲಸ ಬಹಳ ಫಾಸ್ಟ್ ಆಗಿ ಮಾಡ್ತಾರೆ ಸರ್. ಹಾಗೇನೆ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಕೊಡ್ತಾರೆ sir.
Good, very good, I appreciate that. ಕೆಲಸ ಬಹಳ ಬೇಗ ಕಲ್ತಿದ್ದೀರಿ.
ಸರ್, ಈಗಿನೂ ನಾನೇ ಸೇರಿಸಿದ್ದು.
ಇವರು ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾರಲ್ವಾ?
ಸರ್, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ sir.
You do keep it up, keep it up.
ಪರವಾಗಿಲ್ವೇ, ಒಳ್ಳೆ ಹೆಸರು ತಗೊಂಡಿರಿ.
ಇನ್ನೇನು, ತಗೊಳ್ಳೋ ಸಂಬಳಕ್ಕೆ ಅಷ್ಟು ಮಾಡ್ದಿದ್ರೆ ಹೇಗೆ?
ಬರ್ತೇನು.
ಹ್ಮ್.